ಅವೇನು ದೀತಿನಂಚಿ ಒಂಜಿ ಮುನ್ನುಡಿನ ನಮ್ಮಿಲ್ಲಡು ದೇವೆರ್ನ ಫೋಟೋ ಉಂಡು, ಧರ್ಮಗ್ರಂಥಲುಲ್ಲ, ಮಾತಾ ಉಲ್ಲ. ಎನ್ನ ಆಸೆ ದಾದ ಪಣದಂಡ ಈ ದೇಶದ ಎನ್ಪತ್ತೈದು ಪರ್ಸೆಂಟ್ ಜನಕ್ಕೂ ನಮ್ಮ ಏರು ಉಲ್ಲನ ನಮ್ಮ ಇಲ್ಲಡು ಸುರುಕು ನಮ್ಮ ಗೋಡೆಡು ನಮ್ಮ ಅಪ್ಪಮ್ಮನ ಫೋಟೋಡ್ದು ಜಾಸ್ತಿ ಇಪ್ಪೊಡ ಏನೋ ನಮ್ಮ ಸಂವಿಧಾನದ ಮುನ್ನುಡಿ. ಪ್ರತಿ ಇಲ್ಲದ ಗೋಡೆಡು ಪುಡು ಪ್ರತಿದಿನದ ಬಾಲೆ ಪ್ರತಿ ಒಂಜಿ ಅಪ್ಪಮ್ಮಗಳ ಆಸೆ ಉಂಡು ಎನ್ನ ಬಾಲೆ ಪೊರ್ಲುದ ಈ ಸಮಾಜೋಡು ಒಂಜಿ ಎಡ್ಡೆ ನಾಗರಿಕೆ ಅವಡು, ಎಡ್ಡೆ ಮನುಷ್ಯ ಅದು ಎಡ್ಡೆ ಪೊರ್ಲುಡು ಈ ಬಾಲೆ ಬದ್ಕೊಡುದು. ನಮ್ಮ ಜೋಕುಲು ಎಡ್ಡೆ ಬದ್ಕೊಡು ಪಣದಂಡ ಆ ಬಾಲೆಗೆ ಫಸ್ಟ್ ಕ್ಲಾಸ್ ಅದು ಫಸ್ಟಿಗೆ ಸಂವಿಧಾನದ ಮುನ್ನುಡಿನ ಬಾಯ್ಪಾಠ ಕಲ್ಪಗ. ಆ ಮುನ್ನುಡಿ ನೀವು ಆ ಬಾಲೆ ಬಾಯಿಪಾಠ ಕಲ್ಪುಂಡ ಅಥವಾ ಆ ಮುನ್ನುಡಿ ನೀವು ಆ ಬಾಲೆ ಕಲ್ಪುಂಡ ಅವು ಏಪಲ ಈ ಸಮಾಜೋಡು ಕೆಟ್ಟ ವ್ಯಕ್ತಿ ಆದ ಚಿತ್ರಣ ಆವಿರ ಸಾಧ್ಯನೇ ಇಜ್ಜಿ. ಆತು ಬರಲ್ದ ಮುನ್ನುಡಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತೀರಿ, ಶಿಕ್ಷಣದ ಮಹತ್ವವನ್ನು ಪಂಡೇರು, ಪ್ರತಿ ಒಂಜನ್ನ ಪಂತೇರ. ಆಂಡ ನಮ್ಮ ಅರ್ಥ ಮಲ್ತೊಮಿನ ರೀತಿ ನಂಗೆ ತಪ್ಪಾತನ ನಂಗೆ ಅವಿನ ಅರ್ಥ ಮಲ್ತೊಂಡ್ರೆ ಆತಿನೇ ಇಜ್ಜಿ. ಆ ತಪ್ಪುಲೇನು ನಂಗೆ ಕಾವೇರೆ ಬಲ್ಲಿ ಎಂಕ್ ಏಪಲ ಅನ್ಸೌಂಡು ಯಾನೊಂಜಿ ಪೊಣ್ಣಾದಿ ಎಂಕ್ ಅನ್ಸೌಂಡು ಬಹುಶಃ ಯಾನೊತ್ತಿ ಪಿರಬೂರ್ದಿ ಜಾತಿದಾಲು ಯಾನೊಂದೇನು ಮಸ್ತ್ ಕಡೆ ಪಣೊಂದು ಬತ್ತಿನ ಯಾನು ಓಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಬಗ್ಗೆ ಎಂಡ ಪಾತ್ರೆಗ್ ಲೆತ್ತೆರು ಪಣಂದಣ್ಣ ಯಾನು ಈ ಶಬ್ದನು ಈ ಪಾತ್ರನು ಪಣಂದ ಯಾನು ಓಲ್ಲ ಎನ್ನ ಬಾ ಮಾ ಪಾತ್ರನು ಉಂತಾವು ನನ್ನ ಇಜ್ಜಿ ದಾಯಿಗೆ ಪಣಂದಣ್ಣ ಯಾನೊರ್ತಿ ಪಿರಬೂರಿ ಜಾತಿದಾಲು. ಸಾಮಾನ್ಯವಾದ ಆಲೋಚನೆ ಮಲ್ತನ ಅಂಬೇಡ್ಕರ್ ಹೆಂಗ್ ತಾನೇ ಮಲ್ತದೇರಂದದು ಪ್ರಶ್ನೆ. ದೇಪಣ್ಣದ ಅಂಬೇಡ್ಕರ್ ದಲಿತರೇ ಮಾತ್ರ ಮಲ್ತನ, ಅವ್ರ ಸಂವಿಧಾನ ಬರೀತಾನೆ ದಲಿತರಿಗೆ. ಸೊ ಯಾನೊತ್ತಿ ಬ್ಯಾಕ್ವರ್ಡ್ ಯಾನು ಯಾನು ಪಿರಬುರ್ದಿ ಜಾತಿಯಲ್ಲ ಬಂಟರಿ ಜಾತಲ್ಲ ಹೆಂಗ್ ದಾತ ಮಲ್ತದಿರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್? ಆ ಪ್ರಶ್ನೆಗೆ ಪ್ರತಿ ಒರಿ ಬ್ಯಾಕ್ವರ್ಡ್ ಕಾಸ್ಟದ ಹಿಂದುಳಿದ ವರ್ಗದ ಅಯ್ಯರುಲ್ಲೆ ಅಥವಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಜಾತಿಗೆ ಮಾತ್ರ ಸೀಮಿತ ಯಾನ್ ಪಣುಮಿನಯೇ ತಿಗಲಿಗೆ ಕೈ ಪಾಡ್ದು ಎಡ್ತೆಡ್ತದ ತನ್ನ ಹೃದಯನು ಎಡ್ತೆಡ್ತದ ಆಲೋಚನೆ ಮಲ್ಪಡೆ ನಾವು ಯಾನ್ ಎನ್ನ ಬುತ್ತರೋ ಯಾನ್ ನಾಡೋನ್ವೆ ಅವೇ ರೀತಿ ಪ್ರತಿ ಒರಿ ನಾಡೋನು. ಇನಿಕ್ ಯಾನ್ ಮೇನಿಲ್ಕೆ ಕುಂಟು ಪಾಡ್ದೆ ಪಣ್ಣಂದಾಂಡ ಬಾಯ್ನಿಲ್ಕೆ ಪಾತೆರಂಚ ಅಧಿಕಾರ ಎಂಕ್ ಉಂಡು ಪಣ್ಣಂದಾಂಡ ಎಂಕ್ ನಾಲಕ್ಷರ ಬರವು ಎನ್ನ ಮಂಡೆಡು ಉಂಡು ಪಣ್ಣಂದಾಂಡ ಐಕ್ ಕಾರಣ ಏನನ್ನು ಈ ಭೂಮಿಗೆ ಕನತಿನ ಎನ್ನ ಅಪ್ಪೆಲತ್ತು ಎನ್ನ ಅಮ್ಮೆಲತ್ತು ಅಕುಲು ಇರುವೆರ್ಲ ಎಂಕ್ ಕಾರಣತ್ತು. ಅಕುಲು ಎಂಕಲೇನು ಪುಟ್ಟ ಏನನ್ನು ಪುಟ್ಟಾದೇರು ಯಾಕಲ್ನ ಕರ್ತವ್ಯ ಏತು ನಮ್ಮೆರೇನು ಈ ಏತು ಓದುವನ ಮಗ ಆತು ಓದಲ ಅಂದ್ ಪಂಡಿರು ಅಪ್ಪೆ ಆರೆನ್ನ ಬಂಜಿಡು ಒಂಬತ್ತು ತಿಂಗೊಲದಿ ಒಂದು ರೋಮ ರೋಮಗು ತುಳುನಾಡ್ದ ಪಾಡ್ದ ನೋಡು ಬತ್ತಿಲಕ ರೋಮ ರೋಮಗು ಬೇನೆ ಕೊಡ್ದೇನ ಬಿಜಲ್ದು ಈ ಭೂಮಿ ಕನದಿರು. ಅಕ್ಕಲ್ನ ರಡ್ಡು ಜನತ ಋಣನ್ಲ ಯಾನು ಬೂಟದಾಣೆ ಎನ್ನ ಅಪ್ಪೆಲ ಕರಿಯರು ಅಮ್ಮೆರ್ಲ ಅಮ್ಮಲ ಅಮ್ಮಲ ಕರಿಯರು ಅಕ್ಕಲ್ನ ರಡ್ಡು ಜನತ ಬೂ ಚಾಕರಿಲ್ಲ ಯಾನು ಮಲ್ತದ ಎನ್ನ ಋಣನ ಯಾನು ಬೂಟದಾತನ. ಆಂಡ ಯಾನಿನಿಕ ಆತ್ರಡಿ ಅಮೃತ ಶೆಟ್ಟಿನ ಪಂಡ ಎನ್ನ ಪುದರ್ನ ಆತ್ ಗತ್ತಡು ಪಣೊಂದು ಧೈರ್ಯೋಡು ಪಣೊಂದು ಅಂಬೇಡ್ಕರ್ನ ವಿಷಯ ನಾನು ಪಾತ್ರವೇ ಪಣದಂಡ ಐಕ ಕಾರಣ ಎನ್ನ ಅಪ್ಪೆಲತ್ತು ಎನ್ನ ಅಮ್ಮೆಲತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಮನುಷ್ಯ ಒರಿ ಪುಟಿನೆಟ ಹತ್ರ ಯಾನ ಹಿಂದುಳಿದ ವರ್ಗದ ಪೊಣ್ಣಾದೀನಿ ಎನ್ನ ಎನ್ನ ಸಮಾನತೆನು ಎನ್ನ ಸ್ವಾತಂತ್ರ್ಯನು ಎನ್ನ ಶಿಕ್ಷಣದ ಹಕ್ಕನ್ನು ಎನ್ನ ಧಾರ್ಮಿಕ ಹಕ್ಕನ್ನು ಎನ್ನ ಆಲೋಚನಾ ಕ್ರಮನು ಈ ಸಮಾಜೋಡು ಎಂಕ್ ಪ್ರತಿಪಾದನೆ ಮಲ್ಪೆರಿಗೆ ಉಂಡು ಪಣ್ಪಿನಂಚಿನ ಮಲ್ಲಾದಿಗೆ ಉಂಡು ಪಣಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್. ಅವೇನ ನಮ್ಮ ಏಪ ತೆರಿಯಮ್ಮನ ಆನೆ ನಂಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾರಿ ಪೊರ್ಲುಡು ಆಲೋಚನೆಗೆ ನಮ್ಮ ನಮ್ಮ ಲೆಕ್ಕಾಚಾರಗು ತಿಕ್ವೇರು. ಅಂಡ್ ಆ ಲೆಕ್ಕಾಚಾರಗು ತಿಕ್ಕುನಂಚಿನ ಅಂಬೇಡ್ಕರ್ನ ಬುಡ್ದು ನಮ್ಮ ಲೆಕ್ಕಾಚಾರಗು ತಿಕ್ಕಂದಿನಂಚಿನ ವಿಷಯ ಪಾತಿರುವ ನಮಕ್ ಮಾತೆರೆಗಳ ಗೊತ್ತುಂಟು ಆಶ್ಚರ್ಯ ಅನ್ಸವು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಮುಪ್ಪತ್ತ ಏಳು ನಲ್ಪತ್ತ ಒಂಜಿ ಮಟ್ಟ ಸುಮಾರು ಏಳು ವರ್ಷ ಪೊರ್ಮಾಟ ಮಲ್ತದು ಹಿಂದೂ ಕೋಡ್ ಬಿಲ್ ಪಂಪಿನ ಒಂಜಿ ಬಿಲ್ ಕನಪೇರು. ಆ ಬಿಲ್ ಆ ಶಾಸನವನ್ನು ಮಿನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಪುಜೇರು ಪಣ್ಣಂದಾಂಡ ಭಾರತ ದೇಶದ ಪೊಣ್ಣುಲಿನ ಸ್ಥಿತಿಗತಿ ಓಡೆ ಪೋತು ಪಣ್ಣಗ ಆಲೋಚನೆ ಮಲ್ಪೆರೆ ಆ ಒಂದಿನಂಚಿನ ಸ್ಥಿತಿಗೆ ಪೋತು. ಹಿಂದೂ ಕೋಡ್ ಬಿಲ್ ಕನತ್ತಿನಿಟ್ಟಾತ್ರ ಈ ದೇಶದ ಪೊಣ್ಣಗ ಮರ್ಯಾದೆ ಪಂಪಿನ ತಿಕ್ಕಂಡು ಅಲ್ಲೆಲ್ಲ ದುರಂತ ನಡತ್ತಂಡು ಅವೇನು ಸರಿಯಾದ ಜಾರಿ ಮಲ್ಪೆರೆ ಬುಡ್ಜೇರು. ಓ ವರ್ಣಾಶ್ರಮದ ಧರ್ಮಡು ಆ ಧರ್ಮಡು ಪೊಣ್ಣನು ಆ ರೀತಿ ಶೋಷಣೆ ಮತ್ತು ಅಬೇಟ್ ಪಿದಾಯ್ಕ ನೋಡು ಪ್ರತಿ ಒಂಜಿ ಪೊಣ್ಣುಲ ಈ ಸಮಾಜಡು ಸರಿಯಾದ ರೀತಿಯ ಬದುಕೊಡು ಪಂಪಿನ ಆಶೆನ ಆರು ಹಿಂದೂ ಕೋಡ್ ಬಿಲ್ ಕನತ್ತೇರೆ ಅವೇನು ಸಂ ಸಂಪೂರ್ಣವಾದ ಸಂವಿಧಾನ ದೀತೇರು. ಆ ದೀತಿನಿಟ್ಟ ಹತ್ರ ಇನಿ ಈ ದೇಶದ ಪೊಣ್ಣು ಮಗಲು ಸ್ವಾತಂತ್ರ್ಯ ರಾಮ ಗಾಂಧಿ ಕನ ಕನ ಕಟ್ಟುವೇರು. ಪದ್ರಾಡು ಗಂಟೆ ರಾತ್ರಿಗಳ ಪೊಣ್ಣು ಒಂಜಿ ರೋಡ್ ಅಲ್ಲಿ ಒತ್ತಿಗೆ ಒತ್ತಿ ಪೊಣ್ಣು ನಡತೊಂದು ಪೋಡುಂದು ಕನ ಕಟ್ಟಿಯರು ಗಾಂಧಿ. ಆ ಗಾಂಧಿ ಕಟ್ಟಿನ ಕನೋನು ಸರಿಯಾದ ಸಾರ್ವಜನಿಕವಾದ ಕೆಲಸ ಕನಪಿನಂಚಿನ ಕೆಲಸನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಲ್ತೇರು. ಅಂಡ ನಂಗೆ ಅವಿನ ಅರ್ಥ ಮಲ್ತೊಮ್ಮಿನಂಚಿನ ಸ್ಥಿತಿ ದಾಂತಿನೆಟ್ಟಾತ್ರ ನಮಕ್ ಈ ಕಷ್ಟೋಲಾತ. ಅಂಚಾದ ಯಾನ್ ಪನ್ಪಿನಿ ಯಾನೊತ್ತಿ ಪೊಣ್ಣು ಹಿಂದೂ ಕೋಡ್ ಬಿಲ್ ಪನ್ಪಿನಂಚಿನ ಬಿಲ್ ಬತ್ತಿನೆಟ್ಟಾತ್ರ ಎಂಕ್ ಎನ್ನ ಮರ್ಯಾದೆ ಒರಿದ ಪನ್ಪಿನಂಚಿನವು ಎಂಕ್ ಒತ್ತಿಗೆತ್ತು ಇಡೀ ಎನ್ಪತ್ತೈದು ಪರ್ಸೆಂಟ್ ಪೊಣ್ಣು ಜೋಕ್ಲು ಏರುಲ್ ಅಕಲೆ ಮಾತೆರೆಕ್ಲ ಅಕಲೆ ಮಾತೆರ್ನವಲ ಒಂಜಿ ಒಂಜಿ ಪೊಣ್ಣನ ಗೌರವ ಉಂಡ, ಎನ್ನ ಮೌಲ್ಯ ಉಂಡ, ಎನ್ನ ಎನ್ನ ಬಿಲೆ ಉಂಡ, ಆ ಬಿಲೆಗೆ ಸರಿಯಾದ ಸಾಧಿಸಿಕ್ತೀನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್. ಬಹುಶಃ ಎಂಕ್ ಪಂಡ್ರೆಗ್ ತುಂಬ ಉಂಡು ಧಾರ್ಮಿಕ ರೀತಿನ ಪನ್ಪೇರು ನಂಗೆ ಮಾತೆರೆಗ್ಲ ಒಂಜಿ ಅನ್ಸ ಉಂಡು ಅವಲ ಒಂಜಿ ಸಾಮಾನ್ಯವಾದ ಏರ್ ಬುದ್ಧಿಸ್ಟ್ ಅಂದ್ ಪಣವನ್ವೇನ ಆ ದಲಿತ ಎಂದು ನಮ್ಮ ಮನಸ್ಸಿಡುಪುನದ ಪಂಡ್ರೆ ಅಕುಲು ಬುದ್ಧನ ಪೂಜೆ ಮಲ್ಪನಕ್ಲು ಬುದ್ಧನ ಪೂಜೆ ಮಲ್ಪನಕ್ಲು ಪೂರೇರ್ಲ ಅಂಬೇಡ್ಕರ್ನ ಫಾಲೋವರ್ಸ್ ಅಂಬೇಡ್ಕರ್ನ ಜಾತಿ ಪುಟ್ಟಿನಕ್ಲು ಅನ್ನೋದು ನೋ ನೆವರ್ ಯಾಪೋಗ್ಲತ್ತು. ಇಡೀ ಜಗತ್ತಡು ಮಾನವ ಧರ್ಮವನ್ನು ಪಂಡಿನಂಚೆ ಒಂಜಿ ಧರ್ಮ ಉಂಡು ಪಂಡಂಡ ಅವು ಬುದ್ಧ ಧರ್ಮ. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಡದಾನೆ ಬಹುಶಃ ನಮ್ಮ ಪೋಪ್ ಜಾನ್ ಪಾಲ್ ನಮ್ಮ ಈ ದೇಶಕ್ಕೆ ಕುಡ್ಲಾಗ ಬರ್ಪೇರೆ ನಮಕ್ ಗೊತ್ತುಜಿ, ನಮ್ಮ ಮಲ್ಲಾದಿಗೆ ನಂಗೆ ಗೊತ್ತೇಜಿ. ಕುಡ್ಲಾಗ ಬತ್ತದ ಫ್ಲೈಟ್ ಜತ್ತಿ ತಕ್ಷಣ ಪೋಪ್ ಜಾನ್ ಪಾಲ್ ಆರ್ ಮಲ್ತಿನ ಕೆಲಸದಾದ ಪಂಡ ಈ ಭೂಮಿನ ಪುಡ್ಡಿಯ ಬಾಡ್ದು ಮುತ್ತಗೆ ತೊನ್ವೇರು. ಭಗವಾನ್ ಬುದ್ಧಿಯರಿ ಭೂ ಪುಟಿನಂಚಿನ ಭೂಮಿದ ಮಿತಿಯನ್ನು ಪಾದ ಊರ್ದೆ ಅಂಚಾದಿ ಪವಿತ್ರ ಭೂಮಿನ ಪುಡ್ಯ ಬಾಡುವೆ ಅನ್ಪಂದು ಮುತ್ತು ಕೊರ್ಪೇರೆ. ಅಂಚಿನ ಧರ್ಮನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೆತೊಂದಿನ ಸಯ್ಯರಿಗೆ ಮೂಜಿ ತಿಂಗಳು ಪನಗ ಡಿಸೆಂಬರ್ ತೈಪೇರು ಅಕ್ಟೋಬರ್ ಆರು ಧರ್ಮ ಗೆತೊಂದಿನ ಆರು the Buddhist ಪಂಡ ಜಗತ್ತಿಗೆ ಸಾರೋಡು ಪಂಡತ್ತು. ಈ ಧಾರ್ಮಿಕವಾದ ಶೋಷಣೆ ಇಡ್ಪಂದ ಈ ಬಹುಜನ ಸಮಾಜ ಆ ಕುರ್ತೆಲೆಡ್ದು ಪಿದಾಯಿ ಬರಡುನ್ನದು. ಆಂಡ ಇನಿಕ್ಲ ನಮ್ಮ ಆರು ಕುರ್ತೆರಡು ಅವೇ ಪಂಡೇನ ಓಪನ್ ಪುಸ್ತಕದ ಲಕ್ಕ ನಂಗೆ ಬದುಕೆರಿಗೆ ಸಾಧಿನ ತೋಜದಿರು ನಂಗೆ ಆ ಸಾಧಿನ ನನ್ಲ ತೂಂಡ್ರೆಗತ್ತ ಉಂದ್ಯಾನ ಪಾತೆರ್ನ ಪೊರ್ತತ್ತು ಅಂಚಾದೆನ್ನ ಭಾಷಣ ನಾನು ಮುಂತ ಒಂದುಲ್ಲ ಮಾತೆರೆಗ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಟ್ಟು ಪರ್ವದ ಶುಭಾಶಯಲು. ಅಂಚನೆ ನಾಲೇರು ಮಾದಾದು ಬಿಸು ಕಣಿನ ತೂದು ತುಳುತ ಪಗ್ಗುದು ಒಂಜಿ ತಿಂಗೊಲ್ ತಿಂಗೊಲ್ದ ಸುರುತ ದಿನತ ಎಡ್ಡೆಪ್ಪುನ ಪಣೊಂದು ನಂಗೆ ಇಲ್ಲಡೊಂಜಿ ಎಡ್ಡೆ ಅಡಿಗೆ ಮಲ್ಪೊಡ್ದಂಡ ಒಂಜಿ ನೆಪ ಕಾರಣ ನಡುವ ಇನಿ ಆಯ ಬರ್ಪೆ ಇನಿ ಉಮ್ಮೆ ಬರ್ಪೆ ಅಂದದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುಟ್ಟು ಪರ್ಬ ಮಲ್ಪೆರೆಗ್ಲ ಈ ದೇಶದ ಎನ್ಪತ್ತೈದು ಪರ್ಸೆಂಟ್ ಜನಕುಲು ನೆಪನು ನಾಡ್ಲೆ ಕಾರಣ ನಾಡ್ಲೆ ದಾಯ ಪಣ್ಣಂದಂಡ ಅಂಬೇಡ್ಕರ್ ಜಯಂತಿನ ದಲಿತಿಯರು ಮಾತ್ರ ಮಲ್ಪೊಡು ಪಂಡ್ದು. ಆಹಾ, ಅಂಬೇಡ್ಕರ್ ಜಯಂತಿನ ಈ ದೇಶದ ಪ್ರತಿ ಒಂಜಿ ಪ್ರಜೆಲ ಮಲ್ಪೊಡು. ಈ ದೇಶ ನಡಪುನೇ ಸಂವಿಧಾನದ ಸಂವಿಧಾನದ ಕಾರ್ಯಾಂಗ, ಶಾಸಕಾಂಗ, ಚೌ ನ್ಯಾಯಾಂಗ ಪಂಡ ಮೂಜಿ ಅಂಗೊಲೇನು ಕೊಡ್ತೀರ. ಆ ಅಂಗದ ಮುಖಾಂತರ ಲಿಬರ್ಟಿ, ಈಕ್ವಾಲಿಟಿ, ಫ್ರಾಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ, ಹೊಸ ಸಹೋದರತ್ವದ ಅಡಿಪಾಯಡು ಸಂವಿಧಾನ ಕೊಡ್ತೀರಿ. ಆ ಸಂವಿಧಾನದ ಮುಖಾಂತರನೇ ಮುಖಾಂತರ ನಮ್ಮ ದೇಶ ನಡತಂದು ಪುನಃ. ಯಾನೆ ಏಪಲ ಪಣ್ಪೆಕೆನ್ಲೆ ಓಟು ಪಾಡುವ, ಎಲೆಕ್ಷನ್ ಬರ್ಪುಂಡು, ನಂಗೆ ಬೋಡಾಯಿನಕಲೆ ಆಯ್ಕೆ ಮಲ್ಪುವ. ಆನಂದಣ್ಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂಜಿ ಪಾತ್ರನ ಪನ್ಪೆರೆ ನೆನಪು ನೋಡು. ವಾ ನಿಗುಲು ಸರ್ಕಾರ ಅಥವಾ ವಾ ದೇಶದ ಅಭಿವೃದ್ಧಿ ನಿಗುಲು ಅಳತೆ ಮಲ್ಪೋರ ಪಂಡಂದಂಡ, ರಾಜ್ಯದ ಆದಿಪ್ಪು ದೇಶದ ಆದಿಪ್ಪು ನಿಗಲ ಅಭಿವೃದ್ಧಿ ನಿಗುಲು ಅಳತೆ ಮಲ್ಪೋರ ಪಂಡಂದಂಡ, ಆ ರಾಜ್ಯದ ಆ ದೇಶದ ಪೊಣ್ಣು ಪೊಣ್ಣು ಜೋಕ್ಲೆನ ಅಭಿವೃದ್ಧಿ ಏತಾತನ ಪಂಡವಿನ ಮಾನದಂಡ ಒಂದು ನಿಗುಲು ಅಳತೆ ಮಲ್ಪುಲೇಂದದು. ಒಂದು ನಮ್ಮ ಚುನಾವಣೆ ಮಲ್ತದು, ಚುನಾಯಿತ ಮಲ್ತದು, ನಮ್ಮ ಏರು ಸೆಲೆಕ್ಟ್ ಮಲ್ತೇರೇನು ಕಡಪುಡ್ದನ ಅವ್ರು ರಾಜ್ಯ ಸರ್ಕಾರನೇ ಆದಿಪ್ಪು, ರಾಜ್ಯ ಏನ ಸ್ಟೇ ಸೆಂಟ್ರಲ್ ಗೌರ್ಮೆಂಟ್ ಏನ ಕೇಂದ್ರ ಸರ್ಕಾರನೇ ಆದಿಪ್ಪು, ನಿಗುಲು ಈ ದೇಶದ ಪೊಣ್ಣುಲೆನ ಅಭಿವೃದ್ಧಿನ ಮಾನದಂಡನ ದಂಡ ಮಲ್ತೊಂದು ರಾಜ್ಯ ಆಳ್ಳೆ ದೇಶ ಆಳ್ಳೆ ಆಯ್ತು ಮುಖಾಂತರ ಪೊಣ್ಣುಲೆಗ್ ಸರ್ವ ಸ್ವಾತಂತ್ರ್ಯ ಸಿಕ್ಕಡನ್ ಪಣೊಂದು ಎನ್ನ ಪಾತ್ರನ ಉಂತವೆ. ಸೊಲ್ಮೆಲು ಮಾತೆರೆಗಳ ಜೈ.